Sir sir J D S
ಯಾರಿಗೂ
ಕರ್ದಿಲ್ವಾ sir?
ವಕೀಲರು ಗಂಡಸ್ತನ ಇದ್ರೆ ರಾಜೀನಾಮೆ ಕೊಡ್ಲಿ ಅಂತ ಹೇಳಿಕೆಗಳನ್ನ, ಹಿಂಗೆ ಅವಾಚ್ಯ ಪದಗಳನ್ನ ಬಳಸಿದ್ರೆ ಏನ್ ಹೇಳ್ತೀರಿ ಸರ್?
ಇಲ್ಲ, ಯಾರು ಇಲ್ಲ.
ಸರ್, ದಯಮಾಡಿ.
ಎಂ ಎಲ್ ಸಿ ಚುನಾವಣೆಯಲ್ಲಿ ಹೇಳಿದ್ದೆ, ನಿನಗೆ ನಾನು ಸಪೋರ್ಟ್ ಮಾಡೋದಿಲ್ಲ, ಒಂದು ಓಟು ನಿನ್ ಪರವಾಗಿ ನಾನು ಕೇಳೋದಿಲ್ಲ ಅಂತ ಹೇಳಿದ್ದೆ. ಅವತ್ತು ಗಂಡಸ್ತನ ತೋರಿಸಿದ್ದೆ ನಾನು. ಗಂಡಸ್ತನ ತೋರಿಸೋದಕ್ಕೆ ಪರಾಭವ ಆಯ್ತು. ಅವತ್ತು ಅವ್ನು ಕಾಮೆಂಟ್ಸ್ ಮಾಡ್ಬೇಕಾಯ್ತು, ನೀವು B J P M L A ಇದ್ದೀರಿ, ಸಮ್ಮಿಶ್ರ ಸರ್ಕಾರ, ಸಮ್ಮಿಶ್ರದಲ್ಲಿ ನಾನು ಕ್ಯಾಂಡಿಡೇಟ್ ಇದ್ದೀನಿ ಅಂತ ಬಂದು ನನ್ನನ್ನು ಅಪ್ರೋಚ್ ಮಾಡಿ ನಾನು ಎಗನೆಸ್ಟ್ ಮಾಡಿದ್ರೆ ಅವ್ನು ಕೇಳಬೇಕಾಗಿತ್ತು. ಅವನು ಇದೇ ಥರ ಅಪ್ರೋಚ್ ಮಾಡಲಿಲ್ಲ. ಎಲ್ಲೋ ನಿಂತ್ಕೊಂಡು ಗಂಡಸ್ತನ, ನನ್ನ ಗಂಡಸ್ತನ ಕ್ವಶನ್ ಮಾಡೋಕೆ ಅವನು ಯಾರ್ರಿ? ನಾನು ಗಂಡಸ್ತನದಲ್ಲಿ ಇದ್ದದ್ಗೆ ಹೇಳಿದೆ ನಾನು, ನಿನಗೆ ಸಹಾಯ ಮಾಡೋದಿಲ್ಲ, ನಿನ್ ಚುನಾವಣೆಗೆ ನನ್ನ ಕ್ಷೇತ್ರ ಮತದಾರ ಮಾಡೋದಿಲ್ಲ ಅಂತ ಹೇಳಿದೆ.
ಸರ್, ಈಗ ಮತ್ತೆ ಶೋಭಾ ಕರಂದ್ಲಾಜೆ ಅವರು ಬಂದು ನಿಮ್ಮನ್ನ ಆ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ರೆ ಏನ್ ಹೇಳ್ತೀರಿ?
ಈ ಕಾಲ ಮಿಂಚೋಗಿದೆ, ಈ ಕಾಲ ಮಿಂಚೋಗಿದೆ. ಇಷ್ಟು ದಿವಸ ಬಂದು ಬರ್ದಿದ್ದಂಥವ್ರು ಈಗ ಅವ್ರು ಬಂದ್ರು ನಾನು ಯಾವ ಹೈಕಮಾಂಡ್ ಇಲ್ಲ, ನನ್ನ ಕ್ಷೇತ್ರದ ಜನತೆನೇ ಹೈಕಮಾಂಡ್, ಮತದಾರರೇ ಹೈಕಮಾಂಡ್.
ಹೈಕಮಾಂಡ್ ಸಂಪರ್ಕ ಮಾಡಿದ್ರೆ ಸರ್? ಅಂದ್ರೆ ನೀವು ಬಹಿರಂಗವಾಗಿ
ಮತದಾರ ಏನ್ ಹೇಳ್ತಾರೆ ಅದನ್ನ ನಾನು ಕೇಳ್ತೀನಿ ಅಷ್ಟೇ.
ಸರ್, ಅಂದ್ರೆ ನೀವು ಬಹಿರಂಗವಾಗಿ ಕಾಂಗ್ರೆಸ್ ಪ್ರಚಾರ ಮಾಡ್ತೀರಾ ಮನೆ ಮನೆಗೆ ಹೋಗಿ?
ಬಹಿರಂಗವಾಗಿ ಕಾಂಗ್ರೆಸ್ ಪ್ರಚಾರ ಮಾಡ್ತೀರಿ
ಈ ಮತದಾರರಿಗೆ ಹೋಗಿ ಹೇಳ್ತಕ್ಕಂಥದ್ದು ನನ್ನ ಕಮಿಟ್ಮೆಂಟ್. ನಾನೇನಾಗಿದ್ದೀನಿ, ಏನ್ ಕ್ಷೇತ್ರ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾನೆ, ನನಗೇನು ಅವಮಾನ ಮಾಡ್ತಿದ್ದಾರೆ, ಪ್ರತಿ ದಿವಸ ಏನ್ ಟಾರ್ಗೆಟ್ ಆಗ್ತಾ ಇದ್ದಾರೆ, ಅದನ್ನ ಮತದಾರರ ಬಂಧುಗೆ ಹೇಳ್ತಕ್ಕಂಥದ್ದು ಡ್ಯೂಟಿ, ಕಮಿಟ್ಮೆಂಟ್ ಮಾಡ್ತೀನಿ.
ಸರ್, ಹಿಂದೆ ಕ್ಯಾಮ್ರಾ ತೊಗೊಳ್ಳಿ ಸರ್, ಹಿಂದೆ ತೊಗೊಳ್ಳಿ ಕ್ಯಾಮ್ರಾ.
ವೋಟ್ ಹಾಕ್ತಕ್ಕಂಥದ್ದು ಅವ್ರಿಗೆ ಬಿಟ್ಟದ್ದು.
ಸರ್, ನಿಮ್ದೇ ಪಂಗಡ ಇತ್ತು sir, S S T M ಅನ್ನುವಂತಹ ಹೆಸರಿಂದ ಕೂಡ ಕರೆಸ್ಕೊಂಡಿದ್ರಿ.
ಯಾವ್ದು ಇಲ್ಲ, ಯಾವ್ದು ಇಲ್ಲ, ಯಾವ್ದು ಯಾವ್ದು ಇಲ್ಲ, ಯಾವ್ದು ಇಲ್ಲ.
ಸೊ ಅವರು ಕೂಡ ನಿಮ್ ಜೊತೆ ಬರ್ತಾರಾ? ಹೇಗೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರಾ?
ಸ್ವಲ್ಪ ದಿವಸ ವೆಯ್ಟ್ ಮಾಡಿ ನೋಡಿ.
ಎಲ್ಲರೂ ಕೂಡ ಕಾಂಗ್ರೆಸ್ ಸೇರ್ಪಡೆ ಆಗ್ತೀರಾ ಸರ್?
ನಾನು ಅದ್ರ ಬಗ್ಗೆ ಏನು ಹೇಳಕ್ ಹೋಗೋದಿಲ್ಲ.
ಸರ್?
ಯಾರಿಗೂ
ಸರ್, ಜೆ ಡಿ ಎಸ್ ವಕೀಲರು
ಕರ್ದಿಲ್ವಾ ಸರ್?
ಇಲ್ಲ, ಯಾರು ಇಲ್ಲ.
ಗಂಡಸ್ತನ ಇದ್ರೆ ರಾಜೀನಾಮೆ ಕೊಡ್ಲಿ ಅಂತ ಹೇಳಿಕೆಗಳನ್ನ, ಹಿಂಗೆ ಅವಾಚ್ಯ ಪದಗಳನ್ನ ಬಳಸಿದ್ರೆ ಏನ್ ಹೇಳ್ತೀರಿ ಸರ್?
ಸರ್, ದಯಮಾಡಿ.
ಎಂ ಎಲ್ ಸಿ ಚುನಾವಣೆಯಲ್ಲಿ ಹೇಳಿದ್ದೆ, ನಿನಗೆ ನಾನು ಸಪೋರ್ಟ್ ಮಾಡೋದಿಲ್ಲ, ಒಂದು ಓಟು ನಿನ್ ಪರವಾಗಿ ನಾನು ಕೇಳೋದಿಲ್ಲ ಅಂತ ಹೇಳಿದ್ದೆ. ಅವತ್ತು ಗಂಡಸ್ತನ ತೋರಿಸಿದ್ದೆ ನಾನು. ಗಂಡಸ್ತನ ತೋರಿಸೋದಕ್ಕೆ ಪರಾಭವ ಆಯ್ತು. ಅವತ್ತು ಅವ್ನು ಕಾಮೆಂಟ್ಸ್ ಮಾಡ್ಬೇಕಾಯ್ತು, ನೀವು B J P M L A ಇದ್ದೀರಿ, ಸಮ್ಮಿಶ್ರ ಸರ್ಕಾರ, ಸಮ್ಮಿಶ್ರದಲ್ಲಿ ನಾನು ಕ್ಯಾಂಡಿಡೇಟ್ ಇದ್ದೀನಿ ಅಂತ ಬಂದು ನನ್ನನ್ನು ಅಪ್ರೋಚ್ ಮಾಡಿ ನಾನು ಎಗನೆಸ್ಟ್ ಮಾಡಿದ್ರೆ ಅವ್ನು ಕೇಳಬೇಕಾಗಿತ್ತು. ಅವನು ಇದೇ ಥರ ಅಪ್ರೋಚ್ ಮಾಡಲಿಲ್ಲ. ಎಲ್ಲೋ ನಿಂತ್ಕೊಂಡು ಗಂಡಸ್ತನ, ನನ್ನ ಗಂಡಸ್ತನ ಕ್ವಶನ್ ಮಾಡೋಕೆ ಅವನು ಯಾರ್ರಿ? ನನ್ನ ಗಂಡಸ್ತನದಲ್ಲಿ ಇದ್ದದ್ಗೆ ಹೇಳಿದೆ ನಾನು, ನಿನಗೆ ಸಹಾಯ ಮಾಡೋದಿಲ್ಲ, ನಿನ್ ಚುನಾವಣೆಗೆ ನನ್ನ ಕ್ಷೇತ್ರ ಮತದಾರ ಮಾಡೋದಿಲ್ಲ ಅಂತ ಹೇಳಿದೆ.
ಸರ್, ಈಗ ಮತ್ತೆ ಶೋಭಾ ಕರಂದ್ಲಾಜೆ ಅವರು ಬಂದು ನಿಮ್ಮನ್ನ ಆ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ರೆ ಏನ್ ಹೇಳ್ತೀರಿ?
ಈ ಕಾಲ ಮಿಂಚೋಗಿದೆ, ಈ ಕಾಲ ಮಿಂಚೋಗಿದೆ.
ಮುಂದೆ ಒಂದು ಸರ್.
ಇಷ್ಟು ದಿವಸ ಬಂದು ಬರ್ದಿದ್ದಂಥವ್ರು ಈಗ ಅವ್ರು ಬಂದ್ರು ನಾನು
ಹೈಕಮಾಂಡ್ ಸಂಪರ್ಕ ಮಾಡಿದ್ರೆ ಸರ್?
ಯಾವ ಹೈಕಮಾಂಡ್ ಇಲ್ಲ, ನನ್ನ ಕ್ಷೇತ್ರದ ಜನತೆನೇ ಹೈಕಮಾಂಡ್, ಮತದಾರರೇ ಹೈಕಮಾಂಡ್.
ಅಂದ್ರೆ ನೀವು ಬಹಿರಂಗವಾಗಿ
ಮತದಾರ ಏನ್ ಹೇಳ್ತಾರೆ ಅದನ್ನ ನಾನು ಕೇಳ್ತೀನಿ.
ಸರ್, ಅಂದ್ರೆ ನೀವು ಬಹಿರಂಗವಾಗಿ ಕಾಂಗ್ರೆಸ್ ಪ್ರಚಾರ ಮಾಡ್ತೀರಾ ಮನೆ ಮನೆಗೆ ಹೋಗಿ?
ಬಹಿರಂಗವಾಗಿ ಕಾಂಗ್ರೆಸ್ ಪ್ರಚಾರ ಮಾಡ್ತೀರಿ.
ಈ ಮತದಾರರಿಗೆ ಹೋಗಿ ಹೇಳ್ತಕ್ಕಂಥದ್ದು ನನ್ನ ಕಮಿಟ್ಮೆಂಟ್. ನಾನೇನಾಗಿದ್ದೀನಿ, ಏನ್ ಕ್ಷೇತ್ರ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾನೆ, ನನಗೇನು ಅವಮಾನ ಮಾಡ್ತಿದ್ದಾರೆ, ಪ್ರತಿ ದಿವಸ ಏನ್ ಟಾರ್ಗೆಟ್ ಆಗ್ತಾ ಇದ್ದಾರೆ, ಅದನ್ನ ಮತದಾರರ ಬಂಧುಗೆ ಹೇಳ್ತಕ್ಕಂಥದ್ದು ಡ್ಯೂಟಿ, ಕಮಿಟ್ಮೆಂಟ್ ಮಾಡ್ತೀನಿ.
ಸರ್, ಹಿಂದೆ ಕ್ಯಾಮ್ರಾ ತೊಗೊಳ್ಳಿ ಸರ್, ಹಿಂದೆ ತೊಗೊಳ್ಳಿ ಕ್ಯಾಮ್ರಾ.
ವೋಟ್ ಹಾಕ್ತಕ್ಕಂಥದ್ದು ಅವ್ರಿಗೆ ಬಿಟ್ಟದ್ದು.
ಸರ್, ನಿಮ್ದೇ ಪಂಗಡ ಇತ್ತು sir, S S T M ಅನ್ನುವಂತಹ ಹೆಸರಿಂದ ಕೂಡ ಕರೆಸ್ಕೊಂಡಿದ್ರಿ.
ಯಾವ್ದು ಇಲ್ಲ, ಯಾವ್ದು ಇಲ್ಲ, ಯಾವ್ದು ಯಾವ್ದು ಇಲ್ಲ, ಯಾವ್ದು ಇಲ್ಲ.
ಸೊ ಅವರು ಕೂಡ ನಿಮ್ ಜೊತೆ ಬರ್ತಾರಾ? ಹೇಗೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರಾ?
ಸ್ವಲ್ಪ ದಿವಸ ವೆಯ್ಟ್ ಮಾಡಿ ನೋಡಿ.
ಎಲ್ಲರೂ ಕೂಡ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರಾ ಸರ್?
ನಾನು ಅದ್ರ ಬಗ್ಗೆ ಏನು ಹೇಳಕ್ ಹೋಗೋದಿಲ್ಲ.